ನಾ ಬೆಂಗಳೂರಿಂದ ಬಂದಿದ್ದೀನಿ. ಫಸ್ಟ್ ಟೈಮ್ ಬೀಚಿಗೆ ಬಂದಿದ್ದೀನಿ. ತುಂಬ ಖುಷಿ ಅನ್ನಿಸ್ತು. ಇವತ್ತು ನನ್ನ ಬರ್ಡೇ, ಹಾಗಾಗಿ ನನ್ನ ಮಗ, ನನ್ನ ತಮ್ಮ, ನಮ್ಮ ಯಜಮಾನರು, ಅಪ್ಪ, ಅಮ್ಮ ಕೂಡಿ ಬಂದಿದ್ದೀವಿ. ಖುಷಿ ಅನ್ನಿಸ್ತು.
ಅಲ್ಲ, ಈಗ ನೀವು ತ್ರಾಸಿ ಬೀಚಿಗೆ ಬಂದಿರೋದು ಫಸ್ಟ್ ಟೈಮಾ?
ಹೌದು, ಫಸ್ಟ್ ಟೈಮ್ ಇದು.
ಅಲ್ಲ, ಹೇಗೆ ಅನಿಸ್ತಾ ಇದೆ ತ್ರಾಸಿ?
ತುಂಬ ಖುಷಿ ಆಯಿತು. ಆ ನೀರಿನ ಅಲೆ ನೋಡ್ತಾ ಇದ್ದರೆ ಏನೋ ಖುಷಿ ಮನಸ್ಸಿಗೆ, ಹೇಳೋಕ್ಕಾಗಲ್ಲ ಅದು.
ಯಾಕಂದ್ರೆ ಜಿಲ್ಲಾಡಳಿತ ಇದಕ್ಕೆ ಕಟ್ಟೆಚ್ಚರ ಇಟ್ಟಿದೆ, ಆದರೂ ಇವತ್ತು ಹೆಚ್ಚಳ ಇದೆ.
ಹೌದು, ಏನು
ಅಂದರೆ ಸೇಫ್ಟಿಯಿಂದ ಹೋಗಿ.
ಸೇಫ್ಟಿಯಿಂದ ಹೋಗ್ಬೇಕಷ್ಟೇ. ಇದೇ ಡೇಂಜರ್ ಪ್ಲೇಸೇನೆ ಅದು. ನಾವು ತುಂಬ ಹತ್ರ ಏನು ಹೋಗಲಿಲ್ಲ, ದೂರದಿಂದನೇ ನೋಡಿ ಎಂಜಾಯ್ ಮಾಡಿದ್ದೀವಿ ಆ ಅಲೆಗಳನ್ನ ಮತ್ತು ಸೂರ್ಯನ. ಒಳ್ಳೆ.
ನನ್ನ ಹೆಸರು ರವಿ ಕಾರ್ವಿ ಅಂತ. ನಾನಿಲ್ಲಿ ಲೋಕಲಲ್ಲಿ ಇರುವುದು. ನಾವು ದಿನ ಇಲ್ಲಿ ಬೀಚ್ ಹತ್ರ ಬರ್ತಿರ್ತೇವೆ. ಸಂಡೇ ಎಲ್ಲ ತುಂಬ ಜನ ಆಗ್ತಾರೆ ಇಲ್ಲಿ. ಕಾವಲು ಪಡೆ, ಕರಾವಳಿ ಕಾವಲು ಪಡೆಯವರೆಲ್ಲ ತುಂಬ ಒಳ್ಳೆಯ ಜವಾಬ್ದಾರಿಯಿಂದ ನೋಡ್ಕೊಳ್ತಾ ಇದ್ದಾರೆ. ಎಲ್ಲ ಏನು ಸಮುದ್ರ ಅಲೆಗೆ ಹೋಗದಿದ್ದಂಗೆ ಎಲ್ಲ ಜನರನ್ನು ಒಳ್ಳೆ ರಕ್ಷಣೆ ಮಾಡ್ತಾರೆ. ಅಲ್ಲಿ ಕೆಳಗೆಲ್ಲ ಹೋಗಲಿಕ್ಕೆ ಕೊಡೋದಿಲ್ಲ. ಅದ್ರಗೋಸ್ಕರ ನಮ್ಗೆ ಇಲ್ಲೊಂದು ತುಂಬ ಒಂದು ಗಳಿಗೆ ಬಂದು ಕೂತ್ಕೊಂಡ್ರೆ ಒಂದು ಏನೋ ಮನಸ್ಸಿಗೆ ತುಂಬ ಆನಂದ ಆಗ್ತದೆ. ಅದ್ರಗೋಸ್ಕರ ನಾವು ದಿನ ಇಲ್ಲಿ ಒಂದು ಬಂದು.
ಪ್ರವಾಸಿಗಳು ಜಾಸ್ತಿ ಆಗಿದ್ರಲ್ಲ, ಹೇಗೆ?
ಅದು ಸಂಡೇ ಎಲ್ಲ ಅವ್ರು ಬರ್ತಾರೆ ಸರ್. ಇಲ್ಲಿ ಒಳ್ಳೆ ಪ್ಲೇಸೆಲ್ಲ ಒಳ್ಳೆ ಉಂಟಲ್ಲ, ಅಲೆಗಳು ಇಲ್ಲಿ ಒಂದು ಎಂಜಾಯ್ ಮಾಡಿ ಹೋಗ್ತಾರೆ. ತುಂಬ ಜನ ಬರ್ತಾರೆ ಸಂಡೇ.
ಇವತ್ತಿಗೆ ಹೆಚ್ಚಿಗೆ ಇದ್ದಾರೆ.
ಹೌದು, ಇವತ್ತು ಹೆಚ್ಚು ಜನ ಇದ್ದಾರೆ. ಮಳೆ ಆದರೂ ಸ್ವಲ್ಪ ಮಳೆ ನಿಂತಿದ ಮೇಲೆ ಕೂಡ ತುಂಬ ಜನ ಇದ್ದಾರೆ.
ಅಂದ್ರೆ ಹೆಚ್ಚಿಗೆ ಆಗಲಿ ಕಾರಣ 3 ದಿನ ರಜೆ ಇರೋದ್ರಿಂದ.
ಹೌದು ಸರ್, ಹೌದೌದು. 3 ದಿನ ರಜೆ ಇರೋದ್ರಿಂದ ಪ್ರವಾಸಿಗಳೆಲ್ಲ ಜಾಸ್ತಿ ಇದ್ದಾರೆ. ಇವತ್ತು ತುಂಬ ಜನ ಇದ್ದಾರೆ. ತುಂಬ ಖುಷಿ ಆಗ್ತಾ ಉಂಟು.
My name is Marcia. I am from here, from Trasi. Nowadays there are a lot of people coming here in, actually people are visiting here in Trasi. But today there are a lot of people visiting here because of all the safety our people are providing here in Trasi. Actually, for example, there are a lot of lifeguards who are helping us in any case. Even there are a lot of police giving us all kinds of safety here. I feel very proud to be call it as my native place, and do visit Trasi. It's a beautiful place. A green keep coming, and it is actually a very place where people always come and give your love here in Trasi, and do visit our Trasi beach. Thank you.